ನಮಗೆಲ್ಲಿಯಾದರೂ ಅನ್ಯಾಯವಾಗಿದ್ದರೆ ನಾವು ನ್ಯಾಯಕ್ಕೋಸ್ಕರ ಹೋರಾಡ್ತೇವೆ, ನಮಗೆ ನ್ಯಾಯ ಕೊಡಿ, ನಮಗೆ ನ್ಯಾಯ ಕೊಡಿ ಅಂತ. ಅದರ ಒಂದು ಗಾದೆ ಉಂಟು, ಬೇಲಿ ಎದ್ದು ಹೊಲ ಮೇಯ್ದಂತೆ ಅಂತ. ಬೇಲಿ ಹೊಲವನ್ನು ಯಾವುದೇ ಪ್ರಾಣಿಗಳ ಒಂದು ತಿಂದು ಮುಗಿಸಬಾರ್ದು ಅಂತೇಳಿ ಬೇಲಿ ಹಾಕಿರ್ತಾರೆ. ಅದೇ ಬೇಲಿಯೇ ಆ ಹೊಲವನ್ನು ತಿಂದು ಮುಗಿಸಿದರೆ ಅಲ್ಲಿಯೇ ಕತೆ ಮುಗೀತಂತ. ಅದೇ ರೀತಿಯಾಗಿದೆ ಇತ್ತೀಚಿನ ನ್ಯಾಯದ ಪರವಾದ ಕೆಲವೊಂದು ಹೋರಾಟಗಳಿಗೆ ಸಿಗುವಂಥ ಒಂದು ರಿಸಲ್ಟ್. ನೋಡಿ, ಅನ್ಯಾಯವನ್ನು ಮಟ್ಟ ಹಾಕುವಂಥ ಪೊಲೀಸರಾಗಿರ್ಬೋದು, ರಕ್ಷಣೆಗೆ ಅನೇಕ ಸಾರ್ವಜನಿಕರಾಗಿರ್ಬೋದು, ರಕ್ಷಣೆಗೆ ಮಂತ್ರಿಗಳಾಗಿರ್ಬೋದು, ಎಲ್ಲ ಇರ್ತಾರೆ. ಆದರೆ ಅವರೇ ಅನ್ಯಾಯ ಮಾಡ್ತಿದ್ದಾರೆ, ಮತ್ತು ನ್ಯಾಯ ದೊರಕಿಸಿಕೊಡುವವರು ಯಾರು? ಅವರೇ ಒಬ್ಬ ನ್ಯಾಯಕ್ಕೆ ಹೋರಾಟ ಮಾಡುವಂಥ ಒಬ್ಬನನ್ನು ಅನ್ಯಾಯವಾಗಿ ಏನಾದರೂ ಮಾಡಿದ್ದರೆ ಅದಕ್ಕೆ ಮತ್ತೆ ಯಾರಲ್ಲಿ ನಾವು ನ್ಯಾಯ ಕೇಳುವುದು? ಹಾಗಾಗಿದೆ ಇತ್ತೀಚಿನ ಪರಿಸ್ಥಿತಿಗಳು. ನ್ಯಾಯ ಕೊಡಬೇಕು, ನ್ಯಾಯ ಕೊಡಬೇಕು, ನ್ಯಾಯ ಬೇಕು ನಮಗೆ ಅಂತ ನಾವು ಹೋರಾಟ ಮಾಡ್ತೇವೆ. ಆದರೆ ಅದು ಹೋರಾಟ ಅಲ್ಲಿಗೆ ಯಾರು ಹಣ ಕೊಡ್ತಾರೆ ಅಲ್ಲಿಗೆ ನ್ಯಾಯ ಮುಗೀತದೆ. ಅನ್ಯಾಯದ ಪರವಾಗಿ ತುಂಬ ಹಣಗಳು, ಬೆದರಿಕೆಗಳು ಹಾಗೆ ಹೀಗೆಲ್ಲ ಬರ್ತದೆ. ಹಣ ಇದ್ದರೆ ಅನ್ಯಾಯ ಕೂಡ ನ್ಯಾಯ ಆಗ್ತದೆ, ಹಣ ಇಲ್ಲದಿದ್ದರೆ ನ್ಯಾಯ ಕೂಡ ಅನ್ಯಾಯವಾಗಿ ಹೋಗ್ತದೆ. ಇದೊಂದು ತುಂಬ ಬೇಸರದ ವಿಷಯ. ಅನ್ಯಾಯ ಯಾವತ್ತೂ ನ್ಯಾಯ ಆಗಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಇತ್ತೀಚಿನ ಕಾಲದಲ್ಲಿ ಅನ್ಯಾಯ ಹಣ ಕೊಟ್ಟರೆ ಅದು ನ್ಯಾಯ ಆಗ್ತದೆ. ಅದರ ಪರವಾಗಿ ಹೋಗಿ ವಕೀಲರು ವಾದಿಸಿ ಅದು ಅನ್ಯಾಯ ಅಲ್ಲ, ಅದು ನ್ಯಾಯ ಅಂತ ಹೇಳಿಬಿಡ್ತಾರೆ. ಆದರೆ ಒಬ್ಬ ನ್ಯಾಯವಂತ, ಹಣ ಇಲ್ಲದವನು, ಪಾಪದವನು, ಬಡವ, ಅವನು ನ್ಯಾಯ ಕೇಳಲಿಕ್ಕೆ ಹೋದರೆ ಎಲ್ಲವೂ ಅವನ ಮೇಲೆ ಬಿದ್ದು ಬಿಡ್ತದೆ. ಅವನೇ ಅನ್ಯಾಯ ಮಾಡಿದ್ದು, ಅವನೇ ಕೊಂದದ್ದು, ಅವನೇ ಹಾಗೆ ಮಾಡಿದ್ದು, ಹೀಗೆ ಮಾಡಿದ್ದು ಅಂತ ಹೇಳ್ತಾರೆ. ನೋಡಿ ಇತ್ತೀಚಿನ ಪರಿಸ್ಥಿತಿ, ಪ್ರಪಂಚ ಹೇಗಾಗಿದೆ. ಕಲಿಯುಗ ಅಂತ ಇಲ್ಲ ಅಂತ ಹೇಳ್ಬೋದು, ಆದರೆ ಈ ರೀತಿಯ ಪರಿಸ್ಥಿತಿ ಆದರೆ ಯಾವ ಯುಗ ಅಂತ ಹೇಳೋದು? ಅನ್ಯಾಯಕ್ಕೆ ನ್ಯಾಯಕ್ಕೆ ಬೆಲೆ ಇಲ್ಲ, ಅನ್ಯಾಯಕ್ಕೆ ಬೆಲೆ ಇದೆ. ಯಾವುದೋ ಜಾತಿ ಆಗಿರ್ಬೋದು, ಧರ್ಮ ಆಗಿರ್ಬೋದು, ಲಿಂಗ ಆಗಿರ್ಬೋದು, ಅನ್ಯಾಯ ಯಾವತ್ತೂ ಅನ್ಯಾಯವೇ. ಹಣ ಕೊಟ್ಟ ಅಂತ ಹೇಳಿ ಅದು ಅನ್ಯಾಯ ನ್ಯಾಯ ಆಗಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ಲೋ ಒಂದು ಕಟ್ಟಲೆ ಉಂಟು, ಅದು ಅದೇ ನ್ಯಾಯ ಅನ್ಯಾಯವಾಗಿ ಹೋಗಿದೆ. ನ್ಯಾಯ ಕಟ್ಟಲೆಗಳೇ ಮುಚ್ಚಲ್ಪಟ್ಟಿದೆ, ಹಣದ ಗಂಟಿನಿಂದ ಮುಚ್ಚಲ್ಪಟ್ಟಿದೆ. ಏನು ಬೇಕಾದರೆ ಮಾಡ್ಬೋದು, ಹಣ ಕೊಟ್ಟರೆ ಆಯಿತು, ನ್ಯಾಯ ತೀರಿಸು. ಏನು ಬೇಕಾದರೆ ಮಾಡಿ, ಕೊಲ್ಲುವುದಾದರೆ ಕೊಂದು ಬಿಡಿ, ಅತ್ಯಾಚಾರ ಮಾಡೋದು ಅತ್ಯಾಚಾರ ಮಾಡಿಬಿಡಿ, ಏನು ನಿಮಗೆ ತೋಚ್ತಾ ಅದನ್ನು ಮಾಡಿಬಿಡಿ. ನ್ಯಾಯ ಇದೆ, ಅನ್ಯಾಯ ಮಾಡಿಬಿಡಿ, ಅನ್ಯಾಯವನ್ನು ನಾವು ಹಣ ಕೊಟ್ಟರೆ ಆಯಿತು, ನ್ಯಾಯ ಮಾಡಿಬಿಡ್ತೇವೆ ಎನ್ನುವಂಥ ಪರಿಸ್ಥಿತಿ ಬಂದಿದೆ. ಅದು ನಾವು ಥಿಂಕ್ ಮಾಡಬೇಕು. ನಾವು ದೊಡ್ಡ ಜಾತಿಯಾಗಿರ್ಬೋದು, ದೊಡ್ಡ ಜಾತಿ ಅಂತ ಹೇಳುವಂಥ ಮುಟ್ಟಾಳರಾಗಿರ್ಬೋದು, ನಾವು ಕೆಡುಕರು ಕಟುಕರಾಗಿರ್ಬೋದು.
ಆದರೆ ಜಾತಿ ಧರ್ಮ ಏನೂ ಪ್ರಯೋಜನ ಇಲ್ಲ ನ್ಯಾಯದದು. ಆದರೆ ಇಲ್ಲಿ ಹಣ ಇರುವಾಗ ನ್ಯಾಯಕ್ಕೆ ಬೆಲೆ ಇಲ್ಲ. ಇನ್ನೊಂದು ಸ್ಥಳ ಇದೆ ಹಾಗೆ, ನಾವೀಗ ಎಲ್ಲರೂ ಹೋಗುವವರೇ. ಅನ್ಯಾಯವಾಗಿ ನಾವು ಹೋಗ್ಬೋದು, ಅಥವಾ ಅವನು ನ್ಯಾಯ ಮಾಡಿದವನು ಕೂಡ ಹೋಗ್ಬೋದು, ಕೊಂದವನು ಕೂಡ, ಅವನು ಕೂಡ ಸಾಯ್ತಾನೆ. ಆದರೆ ಅಲ್ಲಿ ಆ ಸ್ಥಳದಲ್ಲಿ ನ್ಯಾಯ ಎನ್ನುವಂತಿದೆ. ಆಗ ಗೊತ್ತಾಗ್ತದೆ ನಮಗೆ. ಅಷ್ಟರೊಳಗೆ ಯಾವತ್ತೂ ಈ ಪ್ರಪಂಚದಲ್ಲಿ ನ್ಯಾಯಕ್ಕೆ ಬೆಲೆ ಇರಲಿಕ್ಕಿಲ್ಲ, ಇರುವುದು ಕೂಡ ಇಲ್ಲ. ನಾವೆಷ್ಟು ಹೋರಾಟ ಮಾಡಿದ್ರು ನಮ್ಮ ಎಲ್ಲವೂ ನಮ್ಮ ಮೇಲೆ ಬಂದು ಬಿದ್ದು ಮತ್ತು ನಾವೇ ನಾಶವಾಗಿ ಹೋಗ್ತೇವೆ. ನ್ಯಾಯ ಸಿಗದೆ ನಾಶವಾಗಿ ಹೋಗುವಂಥ ಪರಿಸ್ಥಿತಿ ಬಂದಿದೆ. ಏನು ಮಾಡೋಕ್ಕಾಗಲ್ಲ. ನ್ಯಾಯಕ್ಕಾಗಿ ಹೋರಾಟ ಮಾಡಿ, ಹೋರಾಟ ಮಾಡುವ, ಪ್ರಯತ್ನಿಸುವ. ಪ್ರಯೋಜನಕ್ಕೆ ಪ್ರಯೋಜನ ಗ್ಯಾರಂಟಿ ಇಲ್ಲ. ಹಣ ಇರುವವರಿಗೆ, ಹಣ ಬಲ ಇರುವವರಿಗೆ, ರಾಜಕೀಯ ಬಲ ಇರುವವರಿಗೆ ನ್ಯಾಯ ಗೆಲ್ಲುವುದು ಅತಿ ವಿರಳ. ಹಣವನ್ನು ಯಾರು ಪ್ರೀತಿಸದೇ ಇದ್ದವರು ಯಾರಾದರೂ ಆ ಸ್ಥಳದಲ್ಲಿ ಇದ್ದರೆ ಗೆಲ್ಬೋದೇನೋ.